ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಬೆಣ್ಣೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ನೋಡಿ, ನಾನು ನಿನ್ನೆನೇ ಹೆಪ್ಪಾಕಿಟ್ಕೊಂಡಿದ್ದೀನಿ. ಇದು ಹೆಪ್ಪಾಗಿದೆ ಮೊಸರು. ಇದು ಮೊಸರು ಈ ರೀತಿ ಇರುತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕೋಬೇಕು. ನಾನು ಯಾವಾಗಲೂ ಕಡ್ಗೋಲಲ್ಲೇ ಕಡಿತೀನಿ. ಇವತ್ತು ಕರೆಂಟ್ ಇರೋದ್ರಿಂದ ಮಿಷಿನಲ್ಲಿ ಹಾಕ್ತಿದ್ದೀನಿ, ಬೇಗ ಆಗತ್ತೆ ಅಂತ. ಇದಕ್ಕೂ ಒಂದು ಸಣ್ಣ ಕಡ್ಗೋಲು ಕೊಟ್ಟಿರ್ತಾರೆ, ನಾನು ಅದನ್ನು ಫಿಕ್ಸ್ ಮಾಡ್ಕೊಳ್ತೀನಿ. ಪಾತ್ರೆನ ಮಿಷಿನ್ ಮೇಲೆ ಇಟ್ಕೋಬೇಕು. ಆಮೇಲೆ ಈ ಕಡ್ಗೋಲು ಹಾಕಿ ಫಿಕ್ಸ್ ಮಾಡ್ಕೋಬೇಕು. ಅದಕ್ಕೊಂದು ಹುಕ್ ಕೊಟ್ಟಿರ್ತಾರೆ, ಅದಕ್ಕೆ ನಾವು ಕಡ್ಗೋಲನ್ನ ಹಾಕಿ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಸ್ವಿಚ್ ಹಾಕಿದ್ದೀನಿ, ರನ್ ಆಗ್ತಾಯಿದೆ. ತೋರಿಸ್ತೀನಿ ನಿಮಗೆ. ನೋಡಿ, ಈಗ ರನ್ ಆಗ್ತಾಯಿದೆ. ಇದು ಹೀಗೆ ಕಂಟಿನ್ಯೂ ಆಗಬೇಕು, ರನ್ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ಬೆಣ್ಣೆ ಬರೋದು ನಿಮಗೆ ಗೊತ್ತಾಗತ್ತೆ. ನೋಡಿ, ಕಡೀತಿದೆ ಅಲ್ವಾ? ಹೀಗೆ ಒಂದು ಅರ್ಧ ಗಂಟೆ ಆದರೆ ಸಾಕು, ನಿಮಗೆ ಬೆಣ್ಣೆ ಬಂದಿರೋದು ಗೊತ್ತಾಗತ್ತೆ. ನೀವು ನೋಡ್ತಾ ಇರಬೇಕು, ಇಲ್ಲಾಂದರೆ ತುಂಬ ಹೊತ್ತಾದರೆ ಬೆಣ್ಣೆ ಕರ್ಗೋಗ್ಬಿಡತ್ತೆ. ನೋಡಿ, ಈಗ ತೋರಿಸ್ತೀನಿ, ಬಂದಿದೆ ಬೆಣ್ಣೆ ಬಂದಿದೆ ನೋಡಿ, ತೋರಿಸ್ತಿದ್ದೀನಿ. ಈಗ ಇಂಥ ಮಿಷಿನ್ಗಳೆಲ್ಲ ಬರೋಕ್ಕೋಗಿ ಮನುಷ್ಯರಿಗೆ ಸ್ವಲ್ಪ ಕಾಯಿಲೆಗಳು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ನೋಡಿ, ಈಗ ಬೆಣ್ಣೆ ಆಗಿದೆ. ಹೆಪ್ಪು ಹಾಕಬೇಕು ಅಂದರೆ ಹಾಲು ತುಂಬ ಚೆನ್ನಾಗಿ ಕಾದಿರಬೇಕು, ಅರಿಶಿಣ ಬಂದಿರಬೇಕು ಕೆನೆ, ಆಗ ಮಾತ್ರ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಾನು ಇದನ್ನು ತಕ್ಕೊಂಡಿದ್ದೀನಿ, ಕಡ್ಗೋಲನ್ನ ಮಿಷಿನಿಂದ ತಕ್ಕೊಂಡಿದ್ದೀನಿ. ಈಗ ನೋಡಿ ಹೇಗೆ ತೆಗಿಯೋದು ಅಂತ ನಾನು ನಿಮಗೆ ಹೇಳ್ತೀನಿ. ಮೊದಲಿಗೆ ತಣ್ಣೀರು ಮತ್ತು ಬಿಸಿನೀರು ಎರಡನ್ನೂ ಇಟ್ಕೋಬೇಕು. ಬೆಣ್ಣೆ ತೆಗೀತಾ ತೆಗೀತಾ ಕೈಯು ತುಂಬ ಅಂಟಾಗ್ಬಿಡುತ್ತೆ. ಹಾಗಾಗಿ ಬಿಸಿನೀರಲ್ಲಿ ಕೈನ ಹತ್ಕೊಳ್ತಾ ತಣ್ಣೀರಿಗೆ ಬೆಣ್ಣೆ ತೆಗ್ದಿರೋ ಬೆಣ್ಣೆನ ತಣ್ಣೀರಿಗೆ ಹಾಕಿ ನೋಡಿ, ಬೆಣ್ಣೆ ಯಾವ ರೀತಿ ಬಂದಿದೆ ಅಂತ ಕಾಣಿಸ್ತಿದೆ ಅಲ್ವಾ? ನಾನು ಬೆಣ್ಣೆ ತೆಗಿತಿರೋದು ನೋಡಿ, ನೀಟಾಗಿ ಬೆಣ್ಣೆ ಬರಬೇಕು. ಈ ಥರ ಬಂದರೆ ಈಸಿಯಾಗಿ ನಾವು ಬೆಣ್ಣೆನ ತಕ್ಕೋಬೋದು. ಮತ್ತು ತುಪ್ಪ ಮಾಡಲಿಕ್ಕೂ ಇದು ತುಂಬ ಚೆನ್ನಾಗಿರುತ್ತೆ, ಮರಳು ಮರಳಾಗಿ ತುಪ್ಪ ಬರುತ್ತೆ. ಈ ರೀತಿ ಬೆಣ್ಣೆನ ನಾವು ತಕ್ಕೋಬೇಕು. ಯಾವ ರೀತಿ ಬೆಣ್ಣೆ ಬಂದಿದೆ ಅಂತ, ಈ ರೀತಿ ಬೆಣ್ಣೆ ಬಂದರೆ ತುಪ್ಪ ಕೂಡ ತುಂಬ. ನೋಡಿ, ಬೆಣ್ಣೆ ಯಾವ ರೀತಿ ಎಷ್ಟು ನೀಟಾಗಿ ಬಂದಿದೆ ಅಂತ ಅಲ್ವಾ? ಮುದ್ದೆ ರೀತಿ ಬಂದಿದೆ. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.